Wipe out. Wipe out.
Hello guys, welcome back. ಎಲ್ರಿಗೂ ಸ್ವಾಗತ ಹೊಸ ವಿಡಿಯೋಗೆ ಜಾನ್ ಕಡೆಯಿಂದ. ಹೇಗಿದ್ದೀರಾ ಗಾಯ್ಸ್?
Heads up! Enemy dropping close.
ನನ್ಗನ್ಸ್ದಂಗೆ ಎಲ್ಲ ಚೆನ್ನಾಗೇ ಇರ್ತೀರಾ. ಸೊ ಇವಾಗ ಗೇಮ್ ಕಡೆ ಬರೋಣ. ನಾನು ಆಡ್ತಾ ಇದ್ದೀನಿ solo versus squad ranked match.
Got a gun!
ನಾನು ಈಗ ಇಳಿತಾ ಇರೋದು ಜಾಗ ಬಂದು ಪೀಕು. ಅದೇ ಖುಷಿಗೆ ಹಾಕಿ ಒಂದು ಲೈಕು.
ಇದು ಆಕ್ಚುಲಿ ಚೆನ್ನಾಗಿರೋದು.
ಇಳಿತಾ ಇದ್ದಂಗೆ ನನಗೆ ಸಿಕ್ಕಿದ್ದು ಎರಡು ಕಿಂಗ್ ಫಿಶರ್ ಮತ್ತು ಶಾರ್ಟ್ ರೇಂಜ್ಗೆ ಥಾಮ್ಸನ್ ಸಿಕ್ತು. ಆದರೆ ನಾನು ಯೂಸ್ ಮಾಡೋದು ಬರೀ ಶಾರ್ಟ್ ಗನ್ ಮಾತ್ರ. ಪೀಕಲ್ಲಿ ತುಂಬ ಜನ ಎನಿಮೀಸ್ ಇದ್ದಾರೆ, ಆದರೆ ಎಲ್ಲ ಮೇಲಿದ್ದಾನೆ. ಸ್ಯಾಂಟಿನೋ ಕ್ಯಾರೆಕ್ಟರ್ ಬಂದಾಗಿಂದ ಎಲ್ಲ ಪೀಕ್ನ ಹಾಳು ಮಾಡಾಕ್ಬಿಟ್ರು. ಈ ಗ್ಯಾಪಲ್ಲಿ ನಾನು ಲೂಟ್ ಮಾಡ್ಕೋತೀನಿ. ಅದೇ ಲೂಟ್ ಮಾಡೋ ಗ್ಯಾಪಲ್ಲಿ ಒಬ್ಬ ರೈಟ್ ಸೈಡಿಂದ ಸೌಂಡ್ ಬರುತ್ತೆ. ಫಸ್ಟ್ ಶಾಟ್ ಕನೆಕ್ಟ್ ಆಗಲ್ಲ. ಆದಮೇಲೆ ನಾನು ಸ್ಕಿಲ್ ಯೂಸ್ ಮಾಡಿ ಕವರ್ ತೊಗೊಂಡು ಅವನ್ನ ಫಿನಿಶ್ ಮಾಡ್ತೀನಿ. ಅದಾದಮೇಲೆ ಗ್ಯಾಪಲ್ಲಿ ಒಬ್ಬ ಬರ್ತಾನೆ, ಹೊಡ್ಕೊಳ್ಳೋಣ ಅಂತ ನನ್ನ ಕಿಲ್ನ. ಆದರೆ ಹೆಡ್ ಶಾಟ್ ಹೊಡೆದು ಅವನ್ನ ಫಿನಿಶ್ ಮಾಡ್ತೀನಿ. ಔಟ್ಸೈಡ್ ಫೈರಿಂಗ್ ಬರುತ್ತೆ. ಸೊ ಇಲ್ಲಿ ಒಬ್ಬ ಎನಿಮಿ ಸ್ಪಾಟ್ ಆಗ್ತಾನೆ. ಅವನ್ನ ಕೂಡ ನಾವು ಡ್ಯಾಮೇಜ್ ಕೊಟ್ಟು ಅವನ ಹತ್ರ ರಶ್ ಮಾಡ್ತೀವಿ. ಸೊ ಇಲ್ಲಿ ಆಲ್ಮೋಸ್ಟ್ ಅವನು ನನ್ನ ಕಿಲ್ಲೇ ಮಾಡಿಬಿಡ್ತಾನೆ. ಅದಾದಮೇಲೆ ಅವನ್ನ ನಾಕ್ ಮಾಡಿ ಅವನ್ನ ಫಿನಿಶ್ ಮಾಡಿ.
Triple takedown.
HP ತುಂಬ ಕಮ್ಮಿ ಇರುತ್ತೆ, ಹೀಲ್ ಆಯ್ತಾ ಇರ್ತೀನಿ. ಸೊ ಅಷ್ಟೊತ್ತಲ್ಲಿ ಇನ್ನೊಬ್ಬ ಎನಿಮಿ ನನ್ನ ರಶ್ ಮಾಡ್ತಾನೆ. ಸೊ ಅವನ ಹತ್ರ ನಾನೇ ರಶ್ ಮಾಡಿ, ಸೊ ಅವನ್ನ ಡ್ಯಾಮೇಜ್ ಕೊಟ್ಟು ಕಿಲ್ ನಾಕ್ ಮಾಡ್ತೀನಿ. ಸೊ ಅದಾದಮೇಲೆ ಅವನ್ನ ಫಿನಿಶ್ ಮಾಡ್ತೀನಿ.
Quadra takedown.
ಅದಾದಮೇಲೆ ಡೌನ್ ಸೈಡ್ ಎಲ್ ಶೇಪಿಂದ ಫೈರಿಂಗ್ ಬರ್ತಾ ಇರುತ್ತೆ. ಸೊ ಅಲ್ಲಿ ಅವನಿಗೆ ಡ್ಯಾಮೇಜ್ ಕೊಡ್ತೀನಿ ಸ್ವಲ್ಪ. ಸೊ ಅದಾದಮೇಲೆ ಅವನ ಹತ್ರ ರಶ್ ಮಾಡ್ತೀನಿ. ರಶ್ ಮಾಡಿದಾಗ ಇಲ್ಲೇ ಡೌನ್ ಸೈಡೇ ಇರ್ತಾನೆ ಅವನು ಕೆಳಗಡೆನೆ. ಸೊ ಅವನ್ನ ನಾಕ್ ಮಾಡಿ ಇನ್ನೊಬ್ಬ ಅವ್ರ ಪಾರ್ಟ್ನರ್ ಬರ್ತಾನೆ. ಸೊ ಅವನು ನಾನು ಕಂಪ್ಲೀಟಾಗಿ ಫಿನಿಶ್ ಮಾಡಿ ಟೀಮ್ನ ವೈಪ್ ಮಾಡ್ತೀನಿ. ಸೊ ಇಲ್ಲಿ ಸ್ಕ್ಯಾನರಲ್ಲಿ ರೆಡ್ ಮಾರ್ಕ್ ಬರ್ತಾ ಇದೆ ಎನಿಮಿದು. ಸೊ ಅವನ ಹತ್ರ ರಶ್ ಮಾಡೋಣ ಅಂತ ಹೋಗ್ತೀನಿ. ಅವನೇ ನನ್ನ ಹತ್ರ ರಶ್ ಮಾಡ್ತಾ ಇರ್ತಾನೆ. ಅವನ ಈ ಎಲ್ ಶೇಪ್ ಮನೆಗೆ ಬರ್ತಾ ಇರ್ತಾನೆ. ಸೊ ಇಲ್ಲಿ ನಾನು ಅವನ್ನ OP headshot ಒಂದಿಗೆ ಅವನ್ನ ಕೂಡ ಫಿನಿಶ್ ಮಾಡ್ತೀನಿ. ಸೊ ಅದಾದಮೇಲೆ ನಾನು ಗಾಡಿ ತಗೊಂಡು ಎನಿಮೀಸ್ನ ಸ್ಪಾಟ್ ಮಾಡೋಣ, ಕಿಲ್ ಮಾಡೋಣ ಅಂತ ತಿರ್ಗಾ ಪೀಕ್ಗೆ ಹೋಗ್ತೀನಿ. ಇಲ್ಲಿ ಫೈರ್ ಬರುತ್ತೆ ಸ್ಕ್ಯಾನರಲ್ಲಿ. ಸೊ ಅಲ್ಲಿಗೆ ಹೋಗ್ತೀನಿ.
Skill on cooldown.
ಇಲ್ಲಿ ಇಬ್ಬರು ಎನಿಮೀಸ್ ಇರ್ತಾರೆ. ಸೊ I think ಇವರಿಬ್ಬರು ಆಪೋಸಿಟ್ ಪ್ಲೇಯರ್ಸು. ಸೊ ಇಲ್ಲೊಬ್ಬ ಬರ್ತಾ ಇರ್ತಾನೆ, ಅವನ ಒಂದೇ ಬುಲೆಟ್ಗೆ ನಾಕ್ ಆಯ್ತಾನೆ, ಯಾಕಂದರೆ ಅವನು ಆಲ್ರೆಡಿ ಡ್ಯಾಮೇಜ್ ಆಗಿರ್ತಾನೆ, ಅವನು ಬೇರೆ ಟೀಮೇಟು. ಸೊ ಇಲ್ಲೊಬ್ಬ ಓಡೋಯ್ತಾ ಇರ್ತಾನೆ, ಅವನಿಗೆ ಪೂರ್ತಿ ಡ್ಯಾಮೇಜ್ ಕೊಡ್ತೀನಿ. ಸೊ ಅವನು ಈ ಕಡೆ ಸೈಡೇ ಬರ್ತಾ ಇರ್ತಾನೆ, ಲೆಫ್ಟ್ ಸೈಡೇ.
Takedown spree.
ಅವನಿಲ್ಲಿ ಕಂಪ್ಲೀಟಾಗಿ ಡ್ಯಾಮೇಜ್ ಕೊಟ್ಟು ಅವನ್ನ ಕೂಡ ನಾನು ಫಿನಿಶ್ ಮಾಡ್ತೀನಿ.
Team Wipeout.
ಅವನು ಹೀಲಾಗಿ ಹಾಕೊಂಡು ನೋಡ್ತಾನೆ, ಆದರೆ ಕಂಪ್ಲೀಟಾಗಿ ನಾನು ಫಿನಿಶ್ ಮಾಡ್ತೀನಿ. ಮತ್ತು ಡೌನ್ ಸೈಡ್ ಪೀಕಲ್ಲಿ ಫೈರಿಂಗ್ ಬರ್ತಾ ಇರುತ್ತೆ. ಸೊ ಅಲ್ಲಿ ಯಾರು ಕಿಲ್ಸ್ ಸಿಗ್ಬೋದಾ ಅಂತ ಅಲ್ಲಿ ಹೋಯ್ತೀನಿ. ಸೊ ಇಲ್ಲೊಬ್ಬ ಸ್ಪಾಟ್ ಆಯ್ತಾನೆ ನೋಡಿ, ಫೈರ್ ಆಗುತ್ತೆ. ಸೊ ಅಲ್ಲಿ ಇಳ್ದು ಇಲ್ಲಿ ಅವ್ನು ಲ್ಯಾಂಡ್ ಮೈನ್ ಇಕ್ತಾನೆ. ಸೊ ನಾನು ಒಂದು ಟೀಮ್ ಇದೆ ಅಂತ ಲ್ಯಾಂಡ್ ಮೈನ್ ಇಕ್ಕಿ, ಸೊ ಅವನಿಗೆ ಫೈರ್ ಮಾಡಿ ಅವನ್ನ ನಾಕ್ ಮಾಡ್ತೀನಿ. ಅವನ್ನ ನಾಕ್ ಮಾಡಿದಾಗ ಅವನು ನಾಕ್ ಮಾಡಿರೋ ಕಿಲ್ಲು ನಾನು ತಗೋತೀನಿ, kill ಚೋರ್ ಮಾಡ್ತೀನಿ.
Takedown spree. Takedown spree.
ಅದಾದಮೇಲೆ ಕಿಲ್ಗೋಸ್ಕರ ಪೊಚಿನಾಕ್ ಹೋಯ್ತೀನಿ, ಅಲ್ಲೂ ಯಾರೂ ಇರಲ್ಲ. ಮತ್ತು ಮಾರ್ಸ್ಗೆ ಹೋಯ್ತೀನಿ, ಅಲ್ಲಿ ಯಾರು ಝೋನಿಂದ ಬರ್ತಾ ಇದ್ದಾರೆ ಅವ್ರನ್ನ ಕಿಲ್ ಮಾಡೋಣ ಅಂತ, ಅಲ್ಲೂ ಯಾರೂ ಸಿಗಲ್ಲ ನಮಗೆ. ಸೊ ಅದಾದಮೇಲೆ ಫ್ಯಾಕ್ಟ್ರಿ, ಅದಾದಮೇಲೆ ಕ್ಲಾಕ್ ಟವರ್, ಅದಾದಮೇಲೆ ಭೀಮ್ ಶಕ್ತಿ, ಯಾರೂ ಇರಲ್ಲ, ಯಾರೂ ಫೈರು ಮಾಡಲ್ಲ. ಸೊ ನಮ್ಮ ಅಡ್ಡಕ್ಕೆ ಬರ್ತೀನಿ ಪೀಕ್ಗೆ. ಇಲ್ಲಿ ಒಂದು ಸ್ಕ್ವಾಡ್ ವೈಪ್ ಮಾಡ್ತೀನಿ ನೋಡಿ. ಫಸ್ಟು ಇವನ್ನ ಕ್ಲಿಯರ್ ಮಾಡ್ಕೊಳ್ಳೋಣ ಅಂತ ಇವನ್ನ ನಾನು ಅಷ್ಟು ಡ್ಯಾಮೇಜ್ ಕೊಡ್ತೀನಿ, ನಾಕೇ ಆಗಲ್ಲ. ಇವಾಗ ನಾನು ಡ್ಯಾಮೇಜ್ ಕೊಟ್ಟು ನಾಕ್ ಮಾಡಿ ಅವನ್ನ ಕವರ್ ಮಾಡ್ಕೊಂಡ್ಬಿಡ್ತೀನಿ. ಎನಿಮೀಸ್ ಪೊಸಿಷನ್ ನೋಡ್ಕೊತೀನಿ. ಅವ್ರು ನೋಡಿದ್ರೆ ಗ್ರಾನೈಟ್ ಹಾಕಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸೊ ನಾನು ಈ ಗ್ಲೂವಲ್ಲಿ ಇಲ್ಲಿದ್ರೆ ಪಕ್ಕ ಸಾಯ್ತೀನಿ ಅಂದ್ಬಿಟ್ಟು ಫಸ್ಟು ಎಲ್ಲ ಗ್ಲೂವಲ್ನ ಹೊಡೆದಾಕಿ ನಾನು ಬ್ಯಾಕ್ ಹೋಯ್ತೀನಿ. ಸೊ ರೈಟ್ ಸೈಡೇ ಒಬ್ಬ ಎನಿಮೀಸ್ ಇರ್ತಾನೆ, ಬರ್ತಾ ಇರ್ತಾನೆ. ಸೊ ಅವನು ನಾನು ಡ್ಯಾಮೇಜ್ ಕೊಡ್ತೀನಿ. ಅವನು ನಾಕ್ ಮಾಡಿ ಸಡನ್ನಾಗಿ ಗ್ಲೂವಲ್ ಹಾಕೋತೀನಿ, ಹಿಂದೆಯಿಂದ ಡ್ಯಾಮೇಜ್ ಕೊಡ್ತಾ ಇರ್ತಾರೆ. ಅದಾದಮೇಲೆ ಒಳಗಡೆ ಹೋಗಿ ಅವನ್ನ ಫಿನಿಶ್ ಮಾಡೋಣ ಅಂತ ಅವನ ಹತ್ರ ರಶ್ ಮಾಡ್ತೀನಿ. ರೈಟ್ ಸೈಡ್ ಮರದ ಹತ್ರ ಇರ್ತಾನೆ ನೋಡಿ, ಅಲ್ಲಿ ಮರದ ಹತ್ರ ಹೋಯ್ತಾನೆ, ಅವ್ನು ಡ್ಯಾಮೇಜ್ ಕೊಡ್ತೀನಿ, ಅವ್ನು ಗ್ಲೂವಲ್ ಹಾಕೋಯ್ತಾನೆ. ಟೈಮ್ ವೇಸ್ಟ್ ಮಾಡದೆ ನಾನು ರಶ್ ಮಾಡ್ತೀನಿ ಅವನ ಹತ್ರ.
ಡ್ಯಾಮೇಜ್ ಕೊಟ್ಟು ನಾಕ್ ಮಾಡಿ ಪೂರ್ತಿ ಫಿನಿಶ್ ಕೂಡ ಮಾಡ್ತೀನಿ. ಅದಾದಮೇಲೆ ಅವ್ರ ಟೀಮ್ಮೇಟ್ ನೋಡಿ ಹೆಂಗೆ ಹೌಚ್ಕೊಂಡಿರ್ತಾನೆ, ಅವನ್ನ ಕೂಡ ನಾನು ಕಂಪ್ಲೀಟಾಗಿ ಫಿನಿಶ್ ಮಾಡ್ತೀನಿ. ಅದಾದಮೇಲೆ ಗಾಡಿ ಎತ್ಕೊಂಡು ನಾನು ಹೋಗ್ತೀನಿ ಪೊಚಿನಾಕ್ಗೆ, ಅಲ್ಲಿ ಯಾರ್ಯಾರು ಇರ್ತಾರ ಅಂತ. ಸೊ ಇಲ್ಲೊಬ್ಬ ಡ್ರಾಪ್ ಲೂಟ್ ಮಾಡಕ್ಕೆ ಬಂದಿರ್ತಾನೆ, ಅವನ್ನ ಕ್ಲಿಯರ್ ಮಾಡ್ಕೊಳ್ಳೋಣ ಅಂತ ಡ್ರಾಪ್ಗೆ ಹೋದರೆ ಅವನು ನೋಡಿದ್ರೆ ಎದುರ್ಕೊಂಡು ತಿರ್ಗಾ ಗಾಡಿ ಎತ್ಕೊಂಡ್ಬಿಡ್ತಾನೆ. ಸೊ ಕಿಲ್ಸ್ ಕಮ್ಮಿ ಇದೆ ಅಂತ ನಾನು ರಶ್ ಮಾಡಕ್ಕೆ ಹೋಗ್ತೀನಿ. ಇಲ್ಲಿ ಗಾಡಿಗೆ ಬೇರೆ ಡ್ಯಾಮೇಜ್ ಕೊಡ್ತಾ ಇರ್ತಾರೆ, ಓಪನ್ ಆಗಿರೋದು ಫೈಟ್ ತಗೊಳ್ಳೋದು ಕಷ್ಟ. ನೋಡೋದು ಇಲ್ಲಿ ಎನಿಮಿ ಒಬ್ಬ ಸ್ಪಾಟ್ ಆಯ್ತಾನೆ, ಅವನ್ನ ಕಿಲ್ ಮಾಡ್ಕೊಳ್ಳೋಣ ಅಂತ ನಾವು ಇಲ್ಲಿ ಹೋಯ್ತೀವಿ. ಇದೇ ನನ್ನ ದೊಡ್ಡ ಮಿಸ್ಟೇಕು. ಅವ್ನು ಡ್ಯಾಮೇಜ್ ಏನೋ ಕೊಡ್ತೀವಿ, ಆದರೆ ಹಿಂದೆ ಮುಂದೆ ಎಲ್ಲ ಕಡೆಯಿಂದ ಫೈರ್ ಕೊಟ್ಬಿಡ್ತಾರೆ. ಇಲ್ಲಿ ನಾನು ಗ್ಲೂ ಅಲ್ಲಿ ಗ್ಯಾಪ್ ಬಿಟ್ಟಿರ್ತೀನಿ, ಆ ಗ್ಯಾಪಲ್ಲಿ ನಾಕ್ ಮಾಡ್ತಾನೆ, ಆದರೆ ಹೀಲ್ ಆಯ್ತಾ ಇರ್ತೀನಿ. ಸೊ ರೈಟ್ ಸೈಡಿಂದ ಬೇರೆ ಒಬ್ಬ ರಶ್ ಮಾಡ್ತಾನೆ, ಕವರ್ ಮಾಡ್ಕೋತೀನಿ ಸಡನ್ನಾಗಿ. ಆದರೆ ಗಾಡಿಯಿಂದ ಮೇಲ್ ಬರ್ತಾನೆ. ಆಲ್ಮೋಸ್ಟ್ ನಾನು ಸತ್ತಿದ್ದೆ, ಅವನ್ನ ನಾಕ್ ಮಾಡಿ ಕಂಪ್ಲೀಟಾಗಿ ಕ್ಲಿಯರ್ ಮಾಡ್ಕೋತೀನಿ. ಆ ಗಾಡಿ ಮೇಲೆ ಬಂದು ಅವನು ನನ್ನ ಕ್ಲಿಯರ್ ಮಾಡ್ತಾನೆ, ಇಲ್ಲ ಅಂದಿದ್ರೆ ಆಲ್ಮೋಸ್ಟ್ ಇದನ್ನ ಬುಯ್ಯ ತೆಗಿತಿದ್ದೆ. ಸೊ ವಿಡಿಯೋ ಇಷ್ಟ ಆಗಿದ್ರೆ ನೀವು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಕೂಡ ಮಾಡಿ.